ಕಿರುತೆರೆ ನಟಿಗೆ ಪತಿಯಿಂದ ಚಾಕು ಇರಿತ ಪ್ರಕರಣ. ಪತ್ನಿ ಮಂಜುಳಾಗೆ ಪತಿ ಅಮರೇಶ್ ಚಾಕುವಿನಿಂದ ಇರಿದಿದ್ದು ಯಾಕೆ? ಖಾಕಿ ವಿಚಾರಣೆಯಲ್ಲಿ ಗಂಡ ಅಮರೇಶ್ ಹೇಳಿದ್ದೇನು? ಕಿರುತೆರೆ ನಟಿಯ ಮೇಲೆ ನಟಿಯ ಗಂಡನೇ ಚಾಕುವಿನಿಂದ ಇರಿದಂತ ಪ್ರಕರಣ ಇದು. ಪತ್ನಿ ಮಂಜುಳಾಗೆ ಪತಿ ಅಮರೇಶ್ ಚಾಕುವಿನಿಂದ ಇರಿದಿದ್ದು ಯಾಕೆ? ಖಾಕಿ ವಿಚಾರಣೆಯಲ್ಲಿ ಗಂಡ ಅಮರೇಶ್ ಹೇಳಿದ್ದೇನು? ಹನುಮಂತನಗರ ಪೊಲೀಸರಿಂದ ಗಂಡನ ವಿಚಾರಣೆ ನಡೆಯಿತು. ಪತ್ನಿ shruthi ಮೇಲೆ ಪತಿ ಅಮರೇಶ್ ಹಲವು ಆರೋಪಗಳನ್ನ ಮಾಡಿದ್ದಾರೆ. ಮನೆ ಜವಾಬ್ದಾರಿಯನ್ನೆಲ್ಲ ನಾನೇ ನೋಡ್ಕೋತಾ ಇದ್ದೆ, ಶೂಟಿಂಗ್ ನೆಪದಲ್ಲಿ ಸರಿಯಾಗಿ ಮನೆಗೆ ಬರ್ತಾ ಇರಲಿಲ್ಲ, ಪಾರ್ಟಿ ಪಬ್ಬು ಅಂತ shruthi ಹೋಗ್ತಾ ಇದ್ಲು. ಹೇಳದೆ 15 ದಿನ ಪ್ರಯಾಗ್ರಾಜಿಗೆ ಹೋಗಿದ್ಲು. ಸಂಧಾನ ಆದ ಮೇಲೂ ಮನೆಗೆ ಸರಿಯಾಗಿ ಬರ್ತಾ ಇರ್ಲಿಲ್ವಂತೆ. ಪತ್ನಿ ನಡವಳಿಕೆಯಿಂದ ತಾನು ಬೇಸತ್ತು ಹೋಗಿದ್ದೆ ಅಂತ ಪೊಲೀಸರ ವಿಚಾರಣೆಯಲ್ಲಿ ಪತಿ ಅಮರೇಶ್ ಬಾಯ್ಬಿಟ್ಟಿದ್ದಾನೆ. ಆಕೆಯನ್ನ ಕೊಲೆ ಮಾಡಿ ಇತಿಶ್ರೀ ಹಾಡೋಣ ಅಂತಿದ್ದೆ. ಕೊಲೆ ಮಾಡೋವಾಗ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ಲು. ನೀನು ಹೇಳದಂತೆ ಕೇಳ್ತೀನಿ ಅಂತ ಕಾಲಿಗೆ ಬಿದ್ಲು. ಈಗ ಬದಲಾಗ್ತಾಳೆ ಅಂತ ಕೊಲೆ ಮಾಡೋದನ್ನ ಬಿಟ್ಬಿಟ್ಟೆ. ಇದು ಪತಿ ಅಮರೇಶ್ ಹೇಳಿರೋದು. ಚಾಕುವಿನಿಂದ ಇರಿದಿದ್ದಾನೆ, ಆದ್ರೆ ಉದ್ದೇಶ ಇದ್ದಿದ್ದು ಕೊಲೆ ಮಾಡಬೇಕು, ಕೊಲೆ ಮಾಡಿ ಇತಿಶ್ರೀ ಹಾಡೋಣ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಕೊಲೆ ಮಾಡೋ ಸಂದರ್ಭದಲ್ಲಿ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ಲು. ನೀನ್ ಹೇಳದಂತೆ ಕೇಳ್ತೀನಿ ಅಂತ ಕಾಲಿಗೆ ಬಿದ್ಲು, ಅದಕ್ಕೆ ಅಷ್ಟಕ್ಕೆ ಬಿಟ್ಟೆ ಅಂತ shruthi ಯ ಪತಿ ಅಮರೇಶ್ ವಿಚಾರಣೆಯಲ್ಲಿ ಪೊಲೀಸರ ಮುಂದೆ ಹೇಳಿರೋದು. ಪತ್ನಿಯ ನಡವಳಿಕೆಯಿಂದ ಬೇಸತ್ತು ಹೋಗಿದ್ದೆ ಅಂತ ಈತ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾನೆ. ಶೂಟಿಂಗ್ ನೆಪದಲ್ಲಿ ಸರಿಯಾಗಿ ಮನೆಗೆ ಬರ್ತಾ ಇರಲಿಲ್ಲ, ಪಾರ್ಟಿ ಪಬ್ಬು ಅಂತ ಪತ್ನಿ shruthi ಓಡಾಡ್ತಾ ಇದ್ಲು. ಸಂಧಾನ ಆದ ಮೇಲೂ ಕೂಡ ಮನೆಗೆ ಸರಿಯಾಗಿ ಬರ್ತಾ ಇರ್ಲಿಲ್ವಂತೆ. ಪತ್ನಿಯ ನಡವಳಿಕೆಯೇ ನನಗೆ ಬೇಸರ ತರಿಸಿತ್ತು ಅಂತ ಹನುಮಂತನಗರ ಪೊಲೀಸರ ಮುಂದೆ ಪತಿ ಅಮರೇಶ್ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಇದು. ಪತ್ನಿಗೆ ಚಾಕುವಿನಿಂದ ಇರಿದಂತ ಪ್ರಕರಣ, ಆಕೆ ಕಿರುತೆರೆ ನಟಿ. ಪತ್ನಿ ಮಂಜುಳಾಗೆ ಚಾಕುವಿನಿಂದ ಇರಿದಿದ್ದು ಯಾಕೆ ಅನ್ನೋ ಪ್ರಶ್ನೆಗೆ ಪತಿ ಅಮರೇಶ್ ಕೊಟ್ಟಿರೋ ಉತ್ತರ ಇದು. ಪತ್ನಿ ಮೇಲೆ ಸಾಕಷ್ಟು ಆರೋಪ ಮಾಡಿದ್ದಾನೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಸಂಪರ್ಕದಲ್ಲಿದ್ದಾರೆ. ಹರೀಶ್, ಈಕೆ ಕಿರುತೆರೆ ನಟಿ, ಪತಿ ಪತ್ನಿಯ ಮೇಲೆಯೇ ಚಾಕುವಿನಿಂದ ಹಲ್ಲೆ ನಡೆಸಿದ್ದು. ನಿನ್ನೆ ಈ ಘಟನೆ ನಡೆದಾಗ ಲೀಸ್ ಹಣಕ್ಕೋಸ್ಕರ ಚಾಕುವಿನಿಂದ ಅಟ್ಯಾಕ್ ಮಾಡಿದ್ದು ಅಂತ ಬಂದಿತ್ತು. ಬಟ್ ಈಗ ಪೊಲೀಸರು ನಡೆಸಿದಂತ ವಿಚಾರಣೆಯಲ್ಲಿ ಈತ ಬಾಯ್ಬಿಟ್ಟಿರೋದೇ ಬೇರೆ. ಸೊ ಚಾಕುವಿನಿಂದ ಅಟ್ಯಾಕ್ ಮಾಡೋದಕ್ಕೆ ಏನ್ ಕಾರಣ ಅನ್ನೋದನ್ನ ಏನಂತ ಹೇಳಿದ್ದಾರೆ ಅಮರೇಶ್?
ಖಂಡಿತವಾಗಿಯೂ ಶ್ವೇತಾ, ಕಳೆದ ಶುಕ್ರವಾರ ಈ ಒಂದು ಘಟನೆ ನಡೆದಿತ್ತು. ಕಿರುತೆರೆ ನಟಿ manjula alias shruthi ಅಂತ ಏನಿದ್ಲು, ಸಾಕಷ್ಟು ಕಿರುತೆರೆ ಬರುವಂತ ಸಾಕಷ್ಟು ಸೀರಿಯಲ್ಗಳಲ್ಲಿ, ಜೊತೆಗೆ ಸೆಲೆಬ್ರಿಟಿ ಬ್ಯಾಡ್ಮಿಂಟನ್ ಲೀಗ್ ಆಗಿರ್ಬೋದು, ಕಬಡ್ಡಿ, ಈ ಎಲ್ಲವಲ್ಲೂ ಕೂಡ ಈಕೆ ಭಾಗವಹಿಸಿದ್ಲು. ಇತ್ತೀಚೆಗಷ್ಟೇ ಸಾಕಷ್ಟು ಅಂದ್ರೆ ಫೇಮಸ್ ಆಗ್ತಾ ಇದ್ಲು. ಈ ನಡುವೆ ಗಂಡ ಹೆಂಡತಿಗೆ ಚಾಕುವಿನಿಂದ ಹಿರಿದಿರುವಂತ ಘಟನೆ ನಡೆದಿರುವಂತದ್ದು. ಪ್ರಮುಖವಾಗಿ ಏನು ಹನುಮಂತನಗರ ಪೊಲೀಸರು ಕೇಳಿದಂತ ಒಂದೇ ಪ್ರಶ್ನೆಗೆ ಗಂಡ ಎಲ್ಲವನ್ನೂ ಕೂಡ ಬಾಯಿ ಬಿಟ್ಟಿರುವಂಥದ್ದು. ಅಂದ್ರೆ ತಾನು ಪತ್ನಿಯನ್ನ ಚಾಕುವಿನಿಂದ ಹಿರಿಯೋದಕ್ಕೆ ಕಾರಣ ಏನು ಅನ್ನೋದನ್ನ ಒಂದೇ ಪ್ರಶ್ನೆಯಲ್ಲಿ ಬಾಯಿ ಬಿಟ್ಟಿರುವಂಥದ್ದು. ಪ್ರಮುಖವಾಗಿ ಈ shruthi ಏನಿದ್ಲು, ಈಕೆ ಕಳೆದ ಏನು ಪ್ರಯಾಗ್ರಾಜ್ಗೆ ಹೋಗಿದ್ಲು, ಸ್ನೇಹಿತರೊಂದಿಗೆ ಪ್ರಯಾಗ್ರಾಜ್ಗೆ 15 ದಿನಗಳ ಕಾಲ ಟ್ರಿಪ್ ಹೋಗಿದ್ಲು. ಈ ಟ್ರಿಪ್ ಅನ್ನ ಮನೆಯಲ್ಲಿ ಒಂದು ಮಾತು ಕೂಡ ಗಂಡನಿಗೆ ಹೇಳದೆ, ಜೊತೆಗೆ ಇಬ್ಬರು ಏನು ಆಳೆತ್ರ ಬೆಳೆದಿರುವಂತಹ ಇಬ್ಬರು ಹೆಣ್ಮಕ್ಳು ಕೂಡ ಇದ್ದಾರೆ, ಆಕೆ ಇಬ್ಬರನ್ನು ಕೂಡ ಕೇರ್ ಮಾಡೋದೇ ಇಲ್ಲ. ಜೊತೆಗೆ ಆ ಇಬ್ಬರಿಗೂ ಯಾವತ್ತೂ ಕೂಡ ತಾಯಿ ಪ್ರೀತಿಯನ್ನ ಕೊಟ್ಟಿಲ್ಲ. ಇಡೀ ಮನೆಯ ಎಲ್ಲ ವಿಚಾರಗಳನ್ನು ನಾನೇ ಗಮನಿಸಬೇಕಾಗಿತ್ತು. ಆಕೆ ಶೂಟಿಂಗ್ ಹೋದ್ರೆ ಮನೆಗೆ ಎರಡೆರಡು ದಿನ ಮೂರ್ ಮೂರು ದಿನ ಬರ್ತಾನೆ ಇರಲಿಲ್ಲ. ಹೀಗಾಗಿ ಹಿಂದೆ ಕೂಡ ಹಲವು ಬಾರಿ ಗಲಾಟೆ ಆಗಿತ್ತು. ಜೊತೆಗೆ ಏನು ಶ್ರೀನಗರದ ಬಸ್ ಸ್ಟಾಪ್ ಬಳಿ ಒಂದು ಖಾಸಗಿ ಅಪಾರ್ಟ್ಮೆಂಟ್ನಲ್ಲಿ 27 ಲಕ್ಷ ಕೊಟ್ಟು ಒಂದು ಫ್ಲಾಟನ್ನು ಕೂಡ ನಾವು ಲೀಸ್ಗೆ ಪಡೆದಿದ್ವಿ. ಆ ಹಣವನ್ನ ತೆಗೆದುಕೊಂಡು ಹೋಗೋದು, ಜೊತೆಗೆ ನನ್ನನ್ನ ಬಿಟ್ಟು ಬಿಡೋದು ಆಕೆಯ ಪ್ಲಾನ್ ಆಗಿತ್ತು. ಹೀಗೆ ಇದೇ ಸಲುವಾಗಿ ನಾನು ಆಕೆಯನ್ನ ಕೊಲೆ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದೆ, ಕೊಲೆ ಮಾಡಲು ನಿರ್ಧಾರ ಮಾಡಿಬಿಟ್ಟಿದ್ದೆ. ಆದ್ರೆ ಕೊನೆಯ ಹಂತದಲ್ಲಿ ಅಂದ್ರೆ ಆಕೆಗೆ ಚಾಕು ಇರಿದಂಥ ಸಂದರ್ಭದಲ್ಲಿ ಆಕೆ ಕಾಲಿಗೆ ಬಿದ್ದು ಕ್ಷಮೆಯನ್ನ ಕೇಳಿದ್ಲು. ಆಗ ನಾನು ಇನ್ಮೇಲಾದ್ರೂ ಹೆಂಡತಿ ಬದಲಾಗ್ತಾಳೆ ಅಂತೇಳಿ ಆಕೆಯನ್ನ ಬಿಟ್ಬಿಟ್ಟೆ ಅನ್ನುವಂಥ ವಿಚಾರವನ್ನ, ಹಲವು ಆರೋಪಗಳನ್ನ ಈ ಅಮರೇಶ್ ಏನಿದ್ದ ಆತ ಇದೀಗ ಪೊಲೀಸರ ತನಿಖೆಯಲ್ಲಿ ಬಾಯ್ಬಿಟ್ಟಿರುವಂಥದ್ದು. ಸದ್ಯಕ್ಕೆ ಈಗಾಗಲೇ ಏನು ಅಮರೇಶ್ನನ್ನ ಹನುಮಂತನಗರ ಪೊಲೀಸರು ಬಂಧನ ಮಾಡಿದ್ದಾರೆ, ಬಂಧನ ಮಾಡಿ ಜೈಲಿಗೆ ಕಳಿಸಿದ್ದಾರೆ. ಆದ್ರೆ ವಿಚಾರಣೆಯಲ್ಲಿ ಈ ಹಲವು ವಿಚಾರಗಳನ್ನ ಬಾಯ್ಬಿಟ್ಟಿರುವಂಥದ್ದು. ಇಲ್ಲಿ ಪತ್ನಿ ಕೂಡ ಈ ಹಿಂದೆ ಹಲವು ಆರೋಪಗಳನ್ನ ಗಂಡನ ಮೇಲೆ ಮಾಡಿದ್ಲು. ಅಂದ್ರೆ ದೂರು ಕೊಡುವಾಗ್ಲೇ ಹಣಕ್ಕಾಗಿ ನನ್ನ ಮೇಲೆ ಗಂಡ ಕೊಲೆ ಮಾಡೋದಕ್ಕೆ ಮುಂದಾಗಿದ್ದ ಅನ್ನುವಂಥ ವಿಚಾರ. ಅದೇ ಸಲುವಾಗಿ ಈಗಾಗ್ಲೇನು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಆಕೆ ಡಿಸ್ಚಾರ್ಜ್ ಕೂಡ ಆಗಿರುವಂಥದ್ದು. ಆದ್ರೆ ಇದು ಹಣದ ವಿಚಾರವಾಗಿ ಅಲ್ಲ, ಹೆಂಡತಿಯ ನಡವಳಿಕೆ ವಿಚಾರವಾಗಿ ಅಂತೇಳಿ ಈಗಾಗಲೇ ಅಮರೇಶ್ ಪೊಲೀಸರ ಮುಂದೆ ಬಾಯಿ ಬಿಟ್ಟಿರುವಂಥದ್ದು. ಸದ್ಯಕ್ಕೆ ಎರಡೂ ಕಡೆಯಿಂದ ಈಗಾಗಲೇ ಏನು ಹೇಳಿಕೆ ದಾಖಲಿಸ್ಕೊಂಡಿರುವಂತಹ ಪೊಲೀಸರು ಚಾರ್ಜ್ ಶೀಟ್ಗೆ ಸಲ್ಲಿಸೋಕೆ ಸಿದ್ಧತೆ ಮಾಡ್ಕೊಂಡಿರುವಂಥದ್ದು. ಶ್ವೇತಾ.
ಎಸ್, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.